ಶ್ರೀ ಸಂಭಾಜಿ ವಾಮನ್ ಬಾಗಲ್, ವಯಸ್ಸು 48, ಸೋಲಾಪುರದ ನಿವಾಸಿ. ಅವರಿಗೆ liver cirrhosis ಎಂಬ ಸಮಸ್ಯೆ ಇತ್ತು ಮತ್ತು ಡಾಕ್ಟರ್ ಅವರಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡುವ ಸಲಹೆ ನೀಡಿದರು.
ನಮಸ್ಕಾರ, ನನ್ನ ಹೆಸರು ಸಂಭಾಜಿ ವಾಮನ್ ಬಾಗಲ್. ನಾನು ಸೊಲ್ಲಾಪುರದಿಂದ ಬಂದಿದ್ದೇನೆ. ನಾನು ಲಿವರ್ ಸಿರೋಸಿಸ್ನಿಂದ ಬಳಲುತ್ತಿದ್ದೆ. ನಾನು ಡಾಕ್ಟರ್ಗಳೊಂದಿಗೆ ಪರಾಮರ್ಶೆ ಮಾಡಿದಾಗ ಅವರು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸಲು ಸಲಹೆ ನೀಡಿದರು. ನಾನು ಪ್ರತಿ ತಿಂಗಳು ಆಸ್ಪತ್ರೆಗೆ ಹೋಗುತ್ತಿದ್ದೆ. ಅಲ್ಲಿ ತಂಪು ಜ್ವರದ ತೊಂದರೆಗಳು ಮತ್ತು ನನ್ನ ಬಿಲಿರುಬಿನ್ ಪ್ರಮಾಣ ಹೆಚ್ಚಾಗಿತ್ತು.
7 ಏಪ್ರಿಲ್ 2024ರ ವರದಿ ಪ್ರಕಾರ ಅವರ ಹಿಮೋಗ್ಲೋಬಿನ್ 7.7ಗೆ ಇಳಿದಿತ್ತು. Total bilirubin 5.70, direct bilirubin 2.30 ಮತ್ತು ಇಂಡೈರೆಕ್ಟ್ ಬಿಲಿರುಬಿನ್ 3.40 ಇಷ್ಟ ಹೆಚ್ಚು ಆಗಿತ್ತು.
ಅದೇ ಸಮಯದಲ್ಲಿ ನನಗೆ ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರ ಮಾಡರ್ನ್ ಹೋಮಿಯೋಪತಿ ಬಗ್ಗೆ ಗೊತ್ತಾಯಿತು. ತಕ್ಷಣ ನಾನು ಅವರೊಂದಿಗೆ ಚಿಕಿತ್ಸೆ ಪ್ರಾರಂಭಿಸಿದೆ.
ಮಾಡರ್ನ್ ಹೋಮಿಯೋಪತಿ ಮೂಲಕ ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ 4 ತಿಂಗಳಿನಲ್ಲಿ ಅವರ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಕಂಡುಬಂತು.
ಚಿಕಿತ್ಸೆ ಪ್ರಾರಂಭಿಸಿದ 4 ತಿಂಗಳಲ್ಲಿ ನನ್ನ ಆರೋಗ್ಯದಲ್ಲಿ ದೊಡ್ಡ ಬದಲಾವಣೆ ಕಂಡುಬಂದಿತು. ನನ್ನ ಹಿಮೋಗ್ಲೋಬಿನ್ ಹೆಚ್ಚಾಗಿದೆ ಮತ್ತು ಬಿಲಿರುಬಿನ್ ಪ್ರಮಾಣವು ಕಡಿಮೆಯಾಗಿದೆ.
15 ಜೂನ್ 2024 ವರದಿ ಪ್ರಕಾರ ಅವರ ಹಿಮೋಗ್ಲೋಬಿನ್ 9.9ಗೆ ಏರಿದೆ. Total bilirubin 2.75, direct bilirubin 0.69 ಮತ್ತು ಇಂಡೈರೆಕ್ಟ್ ಬಿಲಿರುಬಿನ್ 2.06 ಇಷ್ಟಕ್ಕೆ ಇಳಿದಿದೆ.
ಮೊದಲು ನಾನು ಹಾಸಿಗೆ ವಿಶ್ರಾಂತಿಯಲ್ಲೇ ಇರಬೇಕಾಗಿದ್ದರೆ, ಈಗ ನಾನು ಸರಾಸವಾಗಿ ನಡೆಯಬಹುದು. ನಾನು ನನ್ನ ಕೆಲಸಕ್ಕೆ ಹೋಗಬಹುದು ಮತ್ತು ನನ್ನ ಸೈಟ್ಗಳಲ್ಲಿ ಕೆಲಸವನ್ನು ನೋಡಬಹುದು. ಈಗ ನನ್ನ ಚರ್ಮದ ಬಣ್ಣ ಮೊದಲು ಬದಲಾಗಿತ್ತು, ಈಗ ನಿಧಾನವಾಗಿ ಸಾಮಾನ್ಯವಾಗುತ್ತಿದೆ. ಮಾಡರ್ನ್ ಹೋಮಿಯೋಪತಿಯ ನಂತರ ಸಂಪೂರ್ಣ ಚಿಕಿತ್ಸೆ ಮುಗಿದ ನಂತರ ನಾನು ಸಂಪೂರ್ಣವಾಗಿ ಗುಣಮುಖವಾಗುತ್ತೇನೆ ಎಂದು ನನಗೆ ವಿಶ್ವಾಸವಿದೆ.
ಶ್ರೀ ಸಂಭಾಜಿ ಬಾಗಲ್ ಅವರು ಈಗ ಸಂಪೂರ್ಣವಾಗಿ ಆರಾಮಾಗಿದ್ದಾರೆ. ಅವರು ಮತ್ತೆ ತಮ್ಮ ದೈನಂದಿನ ಕಾರ್ಯಗಳು ಸ್ವತಂತ್ರವಾಗಿ ಮಾಡುತ್ತಿದ್ದಾರೆ ಮತ್ತು ಸಂತೋಷಕರ ಜೀವನವನ್ನು ನಡೆಸುತ್ತಿದ್ದಾರೆ.